ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ದಿನ ನಾನು ನಿಮ್ಮೆಲ್ಲರಿಗೂ ನನ್ನ ಮಾರ್ನಿಂಗ್ ಹೆಕ್ಟಿಕ್ ಸ್ಕೆಡ್ಯೂಲನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನಾನು 2 ಅವರ್ಸ್ ಕಿಚನಲ್ಲಿರ್ತೀನಿ. ಆ ಸಂದರ್ಭದಲ್ಲಿ ಏನೆಲ್ಲ ಓಡಾಡ್ತಾ ಮಾಡ್ತೀನಿ ಅನ್ನೋದನ್ನು ನೀವು ನೋಡಬಹುದು. ತುಂಬ ಜನ ಮಾರ್ನಿಂಗ್ ರುಟೀನ್ ತೋರಿಸಿ ಅಂತ ರಿಕ್ವೆಸ್ಟನ್ನು ಇನ್ಸ್ಟಾಗ್ರಾಮಲ್ಲಿ ಕಳಿಸಿದ್ರಿ. ಸೊ ಹೀಗಾಗಿ ನಿಮ್ಮೆಲ್ಲರ ಒಂದು ಕೋರಿಕೆಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು 7:30ಗೆ ಕಿಚನ್ಗೆ ಬರ್ತೀನಿ. 7:30ಯಿಂದ 9 ಗಂಟೆ, ಮೋಸ್ಟ್ಲಿ 9:30ಗೆ ನಂದೆಲ್ಲ ಕುಕ್ಕಿಂಗ್ ಮುಗ್ದಿರುತ್ತೆ. ಸೊ ಈ 2 ಅವರ್ಸಲ್ಲಿ ಮನೆಯವರಿಗೆ ರಾತ್ರಿಗಾಗುವಷ್ಟು ಅಡುಗೆ, ಹಾಗೆಯೇ ನನ್ನ ಒಂದು ಡಯಟ್ ಅಡುಗೆ ಎಲ್ಲವೂ ಕೂಡ ಪ್ರಿಪೇರ್ ಮಾಡ್ಕೊಳ್ತೀನಿ. ನೀವು ನೋಡಬಹುದು, ವಿಡಿಯೋದಲ್ಲಿ ನಾನು ಜಾಸ್ತಿ ನೋಡ್ತಾ ಇಲ್ಲ, ಯಾಕಂದರೆ ವಿಡಿಯೋ ಮಾಡ್ತಾ ನೋಡ್ತಾ ಕೂತ್ಕೊಂಡ್ರೆ ಖಂಡಿತ ನನ್ನ ಮಗಳು ಆನ್ ಟೈಮ್ ಬ್ರೇಕ್ಫಾಸ್ಟ್ ತಿನ್ನೋಕ್ಕಾಗಲ್ಲ, ಸ್ಕೂಲಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ. ಪ್ರಾರಂಭದಲ್ಲಿ ಮಾತ್ರ ಒಂದೆರಡು ನಿಮಿಷ ನೋಡಿದೆ, ಆಮೇಲೆ ವಿಡಿಯೋ ನೋಡೋಕ್ಕೂ ಪುರ್ಸತ್ತಿರಲಿಲ್ಲ. ಯಾಕಂದರೆ 7:40 ಆಗಿ ಹೋಗಿತ್ತು ಆ್ಯಂಡ್ ನನ್ನ ಅಡುಗೆ ಅಲ್ಲಿಯೇ ನಿಂತಿತ್ತು. ಸೊ ನೀವು ನೋಡ್ಬೋದು, ನಾನು ಪ್ರಾರಂಭದಲ್ಲಿ ಕೆಲವೊಂದು ಹರ್ಬ್ಸನ್ನು ತೋರಿಸಿದೆ. ನಾನು ಬ್ರೇಕ್ಫಾಸ್ಟ್ಗಿಂತ ಮುಂಚೆ, ವಾಕ್ ಆದ ನಂತರ ಸ್ವಲ್ಪ ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀನಿ. ನೀವು ನೋಡಬಹುದು, ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೆ, ಬಟ್ ಆಮೇಲೆ ನೋಡಿದ ಮೇಲೆ ಗೊತ್ತಾಯಿತು ಕ್ಯಾಮ್ರಾ ಆನ್ ಹಾಗೇ ಇದೆ. ಬಟ್ ನೋ ಡೌಟ್, ನಾನು ಅದನ್ನ ಆನ್ ಆಫ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಅದು ಹೇಗಿತ್ತೋ ಹಾಗೇ ಬಿಟ್ಟು ನನ್ನ ಕುಕ್ಕಿಂಗ್ ಕಡೆ ನನ್ನ ಗಮನ ಕೊಟ್ಟೆ. Because ಬೆಳಗ್ಗೆ ಇದೊಂದು ಸಮಯದಲ್ಲಿ ನಾನು 1 ಸೆಕೆಂಡ್ ಕೂಡ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇಲ್ಲಿ ತಡ ಆಯಿತು ಅಂತ ಅಂದ್ಕೊಳ್ಳಿ, ನನ್ನ ಮಗಳಿಗೆ ತಡ ಆಗುತ್ತೆ, ನಮ್ಮ ಮನೆಯವ್ರಿಗೆ ತಡ ಆಗುತ್ತೆ, ನನಗೆ ಆಫೀಸ್ಗೂ ಕೂಡ ತಡ ಆಗುತ್ತೆ. ಸೊ ಇವತ್ತಿನ ದಿನ ಬ್ರೇಕ್ಫಾಸ್ಟಿಗೆ ನಾನೇನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂದರೆ, ನೀವು ನೋಡಿದ ಹಾಗೆ ಬೀನ್ಸನ್ನು ವಾಶ್ ಮಾಡಿಬಿಟ್ಟು ಸ್ಟೀಮ್ ಮಾಡೋದಕ್ಕೆ ಇಟ್ಟೆ. ಎರಡನೇದು ರಾಜ್ಮಾ ಕಾಳು, ಇದನ್ನು 8 ಅವರ್ಸ್ ಸೋಕ್ ಮಾಡಿಟ್ಟಿದ್ದೆ. ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಅದನ್ನು 4 to 5 ವಿಸಲ್ಸನ್ನು ಬರೆಸ್ತೀನಿ. ಯಾಕಂದರೆ ತುಂಬ ಸಾಫ್ಟಾಗಾದ್ರೇ ಅದ್ರ ಟೇಸ್ಟ್ ಚೆನ್ನಾಗಿ ಬರೋದು. ನೀವು ನೋಡ್ಬೋದು, ವೀಡಿಯೋ ಕಡೆ ನಾನು ನೋಡ್ತಾ ಇಲ್ಲ, ಸೊ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಾನು ಹೇಳಿದ್ನಲ್ಲ, ವೀಡಿಯೋ ಹತ್ರ ನೋಡಿಬಿಟ್ರೆ ಮುಗೀತು ಗೋವಿಂದ ನನ್ನ ಕತೆ. ಇಲ್ಲಿ ನಾನು ಬೀನ್ಸನ್ನು ಸ್ಟೀಮ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಮತ್ತೊಂದು ಒಲೆ ಮೇಲೆ ನಾನು ರಾಜ್ಮಾನ ಕುಕ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಜೊತೆಗೆ ವಾಕಿಂಗ್ ಮಾಡಿದ ನಂತರ ತುಂಬ ಹಸಿವಾಗಿರುತ್ತಲ್ಲ, ಆಗಲೇ ನಾನು ಕೆಲವೊಂದು ಹರ್ಬ್ಸನ್ನು ತೋರಿಸಿದ್ದೆ ಅಲ್ವ, ಅದರಿಂದ ಪ್ರಿಪೇರ್ ಮಾಡಿರುವಂತಹ ಕಷಾಯನ ಕುಡಿತಾ ಕುಡಿತಾ ಅಡುಗೆ ಮಾಡ್ತೀನಿ. ಯಾಕಂದರೆ ಕೂರೋದಕ್ಕೂ ಬೆಳಗ್ಗೆ ಸಮಯ ಇರೋದಿಲ್ಲ. ಜೊತೆಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಏನಾದರೂ ಹಸಿವಾಗಿದೆ ಅನ್ನೋದಾದರೆ ನಾನು ಸೋಕುಡು ಆಲ್ಮಂಡ್ಸ್ ಅಂದರೆ ನೆನೆ ಹಾಕಿದಂತಹ ಆಲ್ಮಂಡ್ಸ್ ಆಗಿರ್ಬೋದು, ವಾಲ್ನಟ್ಸ್ ಆಗಿರ್ಬೋದು, ಇವುಗಳನ್ನು ಸೇವಿಸ್ತೀನಿ. ಇದು ಡೈಲಿ ರುಟೀನಲ್ಲಿ ಸೇಮ್ ಇರುತ್ತೆ. ತುಂಬ ಜನ ಬೆಳಿಗ್ಗೆ ರುಟೀನ್ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. I was very blank because ಹೇಗೆ ತೋರಿಸೋದು, ಏನಂತ ತೋರಿಸೋದು, because it's a same routine. ನಿಮ್ಮೆಲ್ಲರ ಥರನೇ ನನ್ನ ರುಟೀನ್ ಕೂಡ ಇರೋದು. ಈ ಒಂದು ಸಿಚುವೇಶನನ್ನು ಎಲ್ಲ ತಾಯಂದಿರು ರಿಲೇಟ್ ಮಾಡಬಹುದು, ಎಲ್ಲ ವರ್ಕಿಂಗ್ ವುಮನ್ಸ್ ರಿಲೇಟ್ ಮಾಡಬಹುದು. ಯಾಕಂದರೆ ಬೆಳಿಗ್ಗೆ ಮಕ್ಕಳಿಗೆ ಟಿಫನ್ ಅಂದರೆ ಮಾಡಿಬಿಟ್ಟು ಕಳಿಸೋದು, ತದನಂತರ ನಮಗೋಸ್ಕರ ಪ್ರಿಪೇರ್ ಮಾಡ್ಕೊಳ್ಳೋದು, ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಫೀಸ್ಗೆ ಹೋಗೋದು, ಅಬ್ಬಬ್ಬಬ್ಬ ಸಾಕಾಗ್ಬಿಡುತ್ತೆ. ಬೆಳಗ್ಗೆ ಆಗೋಷ್ಟು ಸುಸ್ತು ನನಗೆ ಪೂರ್ತಿ ದಿನದಲ್ಲಿ ಆಗಲ್ಲ. ಆ್ಯಂಡ್ ಮೊರೋವರ್ ನನಗೆ ರಾತ್ರಿ ಎಲ್ಲ ಚಾಪ್ ಮಾಡಿಟ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾಯಿದೆ ಇತ್ತೀಚೆಗೆ. ತುಂಬ ಹೆಕ್ಟಿಕ್ ಸ್ಕೆಡ್ಯೂಲನ್ನು ರನ್ ಮಾಡ್ತಾ ಇರೋದ್ರಿಂದ. ಮುಂಚೆ ಒಂದು 9 ಗಂಟೆಗಾದರೂ ಸರಿ ನಾನು ಮನೆಗೆ ಹೋಗಿಬಿಟ್ಟು ಪ್ರಾಪರಾಗಿ ಎಲ್ಲ ವೆಜಿಟೇಬಲ್ಸನ್ನು ಚಾಪ್ ಮಾಡಿ ಬೆಳಗ್ಗೆ ಆಗುವಷ್ಟಿಗೆ ಇಟ್ಕೊಳ್ತಿದ್ದೆ. ಈಗ ನೋಡಿ ಎಲ್ಲ ಶಾರ್ಟ್ಕಟ್ಟಲ್ಲಿ ಮಾಡ್ತಾ ಇದ್ದೇನೆ. ಯಾಕಂದರೆ ಟೈಮ್ ಸಾಕಾಗೋದಿಲ್ಲ. ಎರಡೆರಡು ಥರದ ಪಲ್ಯಗಳು, ಸಾಂಬಾರು, ಅನ್ನ, ರೊಟ್ಟಿ ಅಥವಾ ಚಪಾತಿ, ಜೊತೆಗೆ ನನಗೆ ಬ್ರೇಕ್ಫಾಸ್ಟ್ಗೆ ಸಪ್ರೇಟ್ ಕುಕ್ಕಿಂಗ್, ಮಗಳಿಗೆ ಟಿಫನ್ ಬಾಕ್ಸಿಗೆ ಏನಾದರೂ ಲೈಟಾಗಿ ಮಾಡಬೇಕಾಗತ್ತೆ. ಸೊ ಇಷ್ಟು ಮಾಡೋಷ್ಟರಲ್ಲಿ ನನಗೆ ಸಾಕಾಗಿ ಹೋಗ್ಬಿಡುತ್ತೆ. ಇದು ಎಲ್ಲರಿಗೂ ರಿಲೇಟ್ ಆಗುವಂತಹ ವಿಚಾರ. ಆ್ಯಂಡ್ ಇನ್ನೊಂದು ಏನಂದರೆ, ನೀವು ನೋಡ್ಬೋದು ವೆಜಿಟೇಬಲ್ಸ್ನ ಎಲ್ಲವನ್ನು ನಾನು ಎಕ್ಸ್ಟ್ರಾ ಚಾಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಸರಿ ಬೆಳಗ್ಗೆ ನಾನು 7:30ರಿಂದ 8 ಗಂಟೆ ಒಳಗಡೆ ಎಷ್ಟು ಅಡುಗೆಗೆ ಬೇಕೋ ಎಲ್ಲ ಒಂದೇ ಸರಿ ಚಾಪ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಚಾಪ್ ಮಾಡಿ ಇಟ್ಕೊಂಡ ನಂತರ ಪ್ಲ್ಯಾನಿಂಗ್ ಇರುತ್ತೆ ಮುಂಚೆನೇ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು 5 ನಿಮಿಷ ಕಾಮಾಗಿ ಕೂತ್ಕೊಂಡು ಏನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಅದಕ್ಕೆ ಏನೇನು ಕ್ವಾಂಟಿಟಿ ಬೇಕು ಅಂತ ಡಿಸೈಡ್ ಮಾಡಿ ಎಲ್ಲ ಮುಂದೆನೇ ಇಟ್ಕೊಂಡು ಪಟ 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 ಅಂತ ಹೇಳಿ ಚಾಪ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಅವ್ರಿಗೂ ಗೊತ್ತಾಗುತ್ತೆ ಪಾಪ ಇವಳಿಗೆ ತಿನ್ನೋದಕ್ಕೂ ಟೈಮ್ ಇಲ್ಲ ಅಂತ ಹೇಳಿ. <laughs> ಸೊ ಹೀಗೆ ನನ್ನ ಬೆಳಗ್ಗಿನ ರೊಟೀನ್ ಇರುತ್ತೆ. ಆ್ಯಂಡ್ ಕುಕ್ಕಿಂಗ್ ಅಂತ ಬಂದಾಗ I always prefer ನನ್ನ ಮನೆ ಊಟ. ಮೋಸ್ಟ್ಲಿ ನಾನು ತುಂಬ ಟ್ರೆಂಡಿಂಗ್ ಫುಡ್ ಆಗಿರ್ಬೋದು, ತುಂಬ ಕಲರ್ಫುಲ್ ಅಂತ ಹೇಳಿ ವೆರೈಟೀಸ್ ಆಫ್ ಫುಡ್ಡನ್ನು ನನ್ನ ಡಯಟಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಹೋಗಲ್ಲ. ವೆರೈಟೀಸ್ ಆಫ್ ಅಂತಂದರೆ ನಾವು ಇಷ್ಟು ದಿನ ತಿಂದೇ ಇರೋವಂಥದ್ದು ಯಾವುದೂ ನಾನು ತಿನ್ನೋಕ್ಕೆ ಹೋಗಲ್ಲ. ಈಗ ನಾನು ರಾಜ್ಮಾ ಕಾಳಿಗೆ ಗ್ರೇವಿನ ರೆಡಿ ಮಾಡ್ತಾಯಿದ್ದೀನಿ. ಪೌಡರ್ ಏನು ಅಂತ ಕೇಳಿಬಿಡಿ, ಅದು ಡ್ರೈ ಕೋಕೋನಟ್ ಪೌಡರ್ ಮುಂಚೆನೇ ಮಾಡಿಟ್ಕೊಂಡಿದ್ದು. ಸೊ ಈಗ ಕರಿ, ನಾನು ಯಾವಾಗಲೂ ಕೂಡ 2 ಪಲ್ಯ ಮಾಡಿದರೆ ಒಂದು ಡ್ರೈ ಇನ್ನೊಂದು ವೆಟ್ ಪಲ್ಯ ಇರುತ್ತೆ. ಡ್ರೈ ಅಂದರೆ ಜಸ್ಟ್ ನಮ್ಮ ಕಡೆ ಹಸಿ ಖಾರ ಎಲ್ಲ ಮಾಡ್ತೀವಿ ನಾವು ಉತ್ತರ ಕರ್ನಾಟಕದ ಸ್ಟೈಲಲ್ಲಿ. ಹಸಿ ಖಾರ ಹಾಕಿಬಿಟ್ಟು ಲೈಟಾಗಿ ಏನಾದರೂ ಒಂದು ಸಾಟೆ ಥರ ಪಲ್ಯ ಮಾಡ್ಕೊಳ್ತೀನಿ, ಸೊ that nutrition retain ಆಗಿರುತ್ತೆ. ಇನ್ನು ವೆಟ್ ಅಂತಂದರೆ ಸ್ವಲ್ಪ ಗ್ರೇವಿ ಥರ. ನಮ್ಮ ಮನೆಯಲ್ಲಿ ಎರಡು ಕರ್ನಾಟಕ ಸ್ಟೈಲ್ ಅಡುಗೆ ನಡೆಯುತ್ತೆ. ಯಾಕಂದರೆ ನಾನು ಉತ್ತರ ಕರ್ನಾಟಕದವಳು, ನಮ್ಮ ಮನೆಯವರು ದಕ್ಷಿಣ ಕರ್ನಾಟಕದವರು. ಅವರಿಗೆ ಎಲ್ಲ ರಸಭರಿತ ಆಹಾರಗಳು ಬೇಕು, ನಮಗೆ ಇಲ್ಲಿ ಜಾಸ್ತಿ ಕುಕ್ ಮಾಡೋದು ಇಷ್ಟ ಆಗಲ್ಲ. ಸೊ I make sure ಎರಡನ್ನೂ ಕೂಡ ನಾನು ಬ್ಯಾಲೆನ್ಸ್ ಮಾಡೋದು ಹಾಗೆ, ಅಂದರೆ ಅವ್ರ ಟೇಸ್ಟ್ಗೂ ಡಿಸ್ಟರ್ಬ್ ಆಗಬಾರ್ದು, ನನ್ನ ಟೇಸ್ಟ್ಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಈಗ ರೂಢಿಯಾಗಿದೆ. ಇನ್ನು ನೀವು ನೋಡ್ಬೋದು ನನ್ನ ಸ್ಟವ್ ಖಾಲಿಯಾಗಿರೋದೇ ಇಲ್ಲ.
ಆಲ್ಮೋಸ್ಟ್ ನೀವು ಕೂಡ ಹೀಗೆ ಮಾಡ್ತಿರ್ತೀರ ನನಗೆ ಗೊತ್ತು. Because ನನ್ನ ಕ್ಲೈಂಟ್ಸ್ಗಳು ನನಗೆ ಹೇಳ್ತಾ ಇರ್ತಾರೆ, ಮ್ಯಾಮ್ ನನಗೆ ಮುಂಜಾನೆ ಮುಂಜಾನೆ ಇಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ. ನಾನು ರಿಲೇಟ್ ಮಾಡ್ತಾ ಇರ್ತೀನಿ, ಹಾಂ ಪಾಪ ಅವ್ರಿಗೂ ನನ್ನ ಥರನೇ ರುಟೀನ್ ಇರ್ಬೋದಲ್ವ ಅಂತ ಹೇಳಿ. ಡಯಟಲ್ಲೂ ಕೂಡ ನಾನು most of the time flexible ಕುಕ್ಕಿಂಗನ್ನು include ಮಾಡ್ತೀನಿ ಅವ್ರಿಗೂ ಕೂಡ. ನೀವು ನೋಡ್ಬೋದು ಎರಡು ತವೆಯನ್ನು ಇಟ್ಟಿದ್ದೀನಿ, ತವೆ ಅಲ್ಲ ಕಡಾಯಿಗಳನ್ನ ಇಟ್ಟಿದ್ದೀನಿ. ಆ್ಯಂಡ್ ಕುಕ್ಕಿಂಗಿಗೆ ಎಷ್ಟು ಬೇಕು ನಾನು ಮುಂಚೆನೇ ಚಾಪ್ ಮಾಡಿ ಇಟ್ಕೊಂಡಿರ್ತೀನಲ್ವ, ಎಷ್ಟು ಬೇಕೋ ಅಷ್ಟು ಹಾಕಿ ಉಳಿದಿರೋದನ್ನು ನೆಕ್ಸ್ಟ್ ನಾನು ಕುಕ್ಕಿಂಗಿಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಎರಡು ಪಲ್ಯಗಳನ್ನ ಒಗ್ಗರಣೆ ಕೊಟ್ಕೊಂಡು ಚಪಾತಿ ಇಲ್ಲ ರೊಟ್ಟಿ ಏನು ಮಾಡೋದಿರುತ್ತೆ ಅದು ಎಷ್ಟು ಬೇಕೋ ಅಷ್ಟು ಹದವಾಗಿ ನಾದ್ಕೊಂಡು ಪಲ್ಯಗಳು ಆದಮೇಲೆ ಅದನ್ನು ಇಳಿಸ್ಬಿಟ್ಟು ನೆಕ್ಸ್ಟು ನನ್ನ ಮಗಳಿಗೆ ಎಷ್ಟು ಬೇಕೋ ಅಷ್ಟು ಸ್ಟಾರ್ಟಿಂಗ್ ಒಂದು ಎರಡು ಟಿಫನ್ಗಾಗುವಷ್ಟು ನಾನು ಮಾಡಿಬಿಡ್ತೀನಿ. ಆಮೇಲೆ ಉಳಿದಿದ್ದನ್ನು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ತೀನಿ ಬ್ರೇಕ್ ತೊಗೊಂಡು. ನೋಡಿ, ಇದು ರಾಜ್ಮಾ ಗ್ರೇವಿ, ಇನ್ನೂ ಇದು ಚೆನ್ನಾಗಿ ಕುಕ್ ಆಗಬೇಕು, ಈಗ ಜಸ್ಟ್ ತಾನೇ ಹಾಕಿದೆ. ಮಧ್ಯಾಹ್ನಕ್ಕೆ ನಾನು ಮೊಟ್ಟೆನ ಕುಕ್ ಮಾಡ್ಕೊಳ್ತಾ ಇದ್ದೀನಿ ಪ್ರೋಟೀನ್ಗೆ. ಆ್ಯಂಡ್ ಮತ್ತೊಂದು ಕಡೆ ಬೀನ್ಸ್ ಹಾಕ್ತಾಯಿದೆ. ಈಗ ನನ್ನ ಮಗಳಿಗೆ ಟಿಫನ್ಗೆ ಎಷ್ಟು ಚಪಾತಿ ಬೇಕು ಲಂಚಿಗೆ ಅಷ್ಟು ಮಾತ್ರ ಮಾಡ್ತೀನಿ. ಯಾಕಂದರೆ ನಾನ್ ಸ್ಟಾಪ್ ನಾನು ಮಾಡ್ತಾ ಇರ್ತೀನಿ, ಕೂರೋದಿಲ್ಲ ನಿಲ್ಲೋದಿಲ್ಲ, ಆ ಕಡೆ ಈ ಕಡೆ ನೋಡೋಂಗಿಲ್ಲ. ನೋಡೋಂಗಿಲ್ಲ ಅಂದರೆ ನೋಡೋಕ್ಕೆ ಟೈಮೇ ಇರೋದಿಲ್ಲ ಪಾಪ, ಏನು ಮಾಡ್ಬೇಕು ಪೂಜಾ. ಆ್ಯಂಡ್ ಇದೆಲ್ಲ ಮದರ್ಸ್ದು ಇದೇ ಕತೆ ಆಗಿರುತ್ತೆ. ಸೊ ನಾನು ವೀಡಿಯೋ ನೋಡಿದಾಗ ನಿಮಗೆ ಇದು ಬೋರಿಂಗ್ ಅಂತಲೂ ಅನ್ನಿಸ್ಬಹುದು, ಅಥವಾ ಏನು ಹೊಸದು ಇಲ್ಲ ಅಂತ ಕೂಡ ಅನ್ನಿಸ್ಬಹುದು, ಅಥವಾ ಇವರು ನಮ್ಮ ಥರನೇ ಅಂತ ಅನ್ನಿಸ್ಬೋದು. Because S, ನಾನು ಕೂಡ ನಿಮ್ಮ ಥರನೇ. ಆ್ಯಂಡ್ ನನ್ನ ರುಟೀನು ನಿಮ್ಮ ರುಟೀನ್ಗೆ ಯಾವುದೇ ವ್ಯತ್ಯಾಸ ಇಲ್ಲ, ಬರೀ ಕಲರ್ ಚೇಂಜ್ ಇರುತ್ತೆ, ಅಡುಗೆ ಮನೆ ಚೇಂಜ್ ಇರುತ್ತೆ, ಸಿಚುವೇಶನ್ಗಳು ಚೇಂಜ್ ಇರುತ್ತೆ, ಮಾಡೋ ಕೆಲಸ ಅದೇ. ಯಾಕಂದರೆ ಒಂದು ಗೃಹಿಣಿ ಅಂತ ಬಂದಮೇಲೆ ಕೆಲಸ ಯಾವುದೇ ಪೊಸಿಷನಲ್ಲಿರಲಿ, ನಾವು ಎಷ್ಟೇ ಎತ್ತರಕ್ಕಿರಲಿ ಎಷ್ಟೇ ಕೆಳಮಟ್ಟಕ್ಕಿರಲಿ, ಅಡುಗೆ ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಮನೆಯವ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಇದನ್ನು ನಾವು ಇದು ಮಾಡೋಕ್ಕಾಗಲ್ಲ. ಎಷ್ಟು ಗಡಿಬಿಡಿ ಇರುತ್ತೆ ಅಂದರೆ ನನಗೆ ಬೆಳಗ್ಗೆ ಬೆಳಗ್ಗೆ ಕೈಯಲ್ಲಿರೋ ವಸ್ತುಗಳು ಕೂಡ ಬೀಳ್ತಾ ಇರ್ತವೆ. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ನನ್ನ ಮಗಳ ರೋದನೆ ನನಗೆ ಕೇಳೋಕ್ಕಾಗಲ್ಲ. ಒಂದು, ಅವಳು ಬೇಗ ಮಲಗಲ್ಲ, ಎರಡನೇದು ಬೇಗ ಎದ್ದೇಳಲ್ಲ, ಎದ್ದ ಮೇಲೆ ಕಿರಿಕಿರಿ ತಪ್ಪಲ್ಲ. ಅವಳಿಗೆ ಸ್ನಾನ ಮಾಡಿ ಅವಳನ್ನ ಕೂರಿಸಿ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸೋ ಅಷ್ಟರಲ್ಲಿ ನನಗೆ ಬೇಜಾರಾಗ್ಬಿಡುತ್ತೆ. ಅದು ಮೀನ್ ವೈಲ್ ಅವಳಿಗೆ ಈ ಕಡೆ ಅಡುಗೆನೂ ಮಾಡ್ತಾ ಇರಬೇಕು. ಅವಳೀಗ ಏನಾದರೂ ಒಂದು ನೆಪ ಹೇಳ್ಕೊಂಡು ಬರ್ತಾಳೆ, ನನಗೆ ಈಗ ತಿಂಡಿ ಹಸಿವು ಆಗ್ತಾ ಇಲ್ಲಮ್ಮ, ನನಗೆ ಕಿವಿ ನೋಯಿಸ್ತಾ ಇದೆ, ನನಗೆ ಕಣ್ಣು ನೋಯಿಸ್ತಾ ಇದೆ ಅಂತ ಬರ್ತಾಳೆ. ಸುಮ್ಮನೆ ಸ್ಕಿಪ್ ಆಗಲಿಕ್ಕೆ, ಯಾಕಂದರೆ ಆಗ್ತಾನೆ ಇದ್ದಿರ್ತಾಳೆ, ಎದ್ದ ತಕ್ಷಣ ಅವಳಿಗೆ ಸ್ನಾನ ಗೀನ ಮಾಡಿಸಿ ನಾವು ಕೂರಿಸ್ಬಿಡ್ತೀವಿ. ಸೊ ನೋಡಿ ನಾನು ಯಾವ ಥರ ಪಾಪ ಪೂಜಾ. ಸೊ ಪೂಜಾನ ಕತೆ ಅಲ್ಲ ಇದು, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳ ಕತೆನೇ ಹಿಂಗಿರುತ್ತೆ ಸೇಮ್. ನಂಗೆ ಗೊತ್ತು, ನನ್ನ ಕ್ಲೈಂಟ್ಸ್ಗಳ ಎಕ್ಸ್ಪೀರಿಯನ್ಸ್ ನನಗೆ ಹೇಳ್ತಾ ಇರ್ತಾರೆ. ಸೊ ಈ ಥರ ಇರುತ್ತೆ. ಟೇಸ್ಟ್ ಕೂಡ ಮಾಡಲ್ಲ ಬೆಳಗ್ಗೆ ನನ್ನ ಅಡುಗೆ, ಬಟ್ ಚೆನ್ನಾಗಾಗಿರುತ್ತೆ. ಹೇಗೋ ಮಗಳ ಜೊತೆ ಮಾತಾಡ್ತಾ ಅವಳ ಒಂದು ಬಾಕ್ಸನ್ನು ಕಟ್ತೀನಿ. ನಿಜ ಹೇಳಬೇಕಂದ್ರೆ ಮಗಳ ಜೊತೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಈ ರೀತಿ, ಈವ್ನಿಂಗ್ ನಾನು ಬರೋಷ್ಟರಲ್ಲಿ ಕೆಲವೊಂದು ಸರಿ ಮಲಗಿರ್ತಾಳೆ, ಕೆಲವೊಂದು ಸರಿ ಏನೋ ಒಂಥರ ಕೆಲವೊಂದು ವಿಷಯಗಳನ್ನ ಇನ್ಡೆಪ್ತಾಗಿ ಹೇಳೋಕ್ಕಾಗಲ್ಲ. ಹೋಪ್ಫುಲಿ ಎಲ್ಲ ವರ್ಕಿಂಗ್ ವುಮನ್ಸ್ ರಿಲೇಟ್ ಆಗ್ಬೋದು.
ನಾನು ಮನೆಗೆ ಹೋಗೋಷ್ಟರಲ್ಲಿ ನಿಧಾನ ಒಂದೊಂದು ಸರಿ 8:30 ಆಗುತ್ತೆ, ಒಂದೊಂದು ಸರಿ 9 ಆಗುತ್ತೆ, ಒಂದೊಂದು ಸರಿ 9:30 ಆಗುತ್ತೆ. ಹೇಗೆ ಡಯಟ್ ಪ್ಲ್ಯಾನ್ಸ್ ಮಾಡೋದಿರುತ್ತೆ, ಎಷ್ಟು ಪ್ರೆಷರ್ ಇರುತ್ತೆ, ಎಷ್ಟು ಅಪಾಯಿಂಟ್ಮೆಂಟ್ಸ್ ಇರುತ್ತೆ ಅದ್ರ ಬೇಸ್ ಮೇಲೆ. ಈಗ ನಿಮಗೆ ನೀವು ನೋಡಬಹುದು, ನಾನು ಆ ಕಡೆಯಿಂದ ಈ ಕಡೆ ಓಡಾಡೋದು ಮಾತ್ರ ಕಾಣಿಸುತ್ತೆ. ಈ ಬೋರಿಂಗ್ ಕೂಡ ಅನ್ನಿಸ್ಬೋದು ವ್ಲಾಗ್ ನೋಡಿದ ತಕ್ಷಣ. ಬಟ್ ಇದು ತುಂಬ ಹೆಣ್ಮಕ್ಳಿಗೆ ಇದೊಂದು ಚಾಲೆಂಜ್ ಆಗಿಬಿಟ್ಟಿರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡೋದು. ನನಗೂ ಕೂಡ ಪ್ರಾರಂಭದಲ್ಲಿ ತುಂಬ ಕಷ್ಟ ಆಯಿತು. ಹೌಸ್ ವೈಫ್ ಆಗಿದ್ದಾಗ ಏನೂ ಅನ್ನಿಸ್ತಿರ್ಲಿಲ್ಲ, because ಮಧ್ಯಾಹ್ನಕ್ಕಾದರೂ ಸ್ವಲ್ಪ ಬಿಡುವು ಇರ್ತಿತ್ತು, ಏನಾದರೂ ಕಟ್ಟಿಂಗ್ಸ್ ಮಾಡ್ಕೊಳ್ಳೋದಕ್ಕೆ, ಏನಾದರೂ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇರ್ತಿತ್ತು. ಬಟ್ ಕೆಲಸದ ಒತ್ತಡ ಹೇಗೆ ಜಾಸ್ತಿ ಆಗ್ತಾ ಹೋಯಿತು ಹಾಗೆ ಬ್ಯಾಲೆನ್ಸ್ ಮಾಡೋದು ಒಂಥರ ಟಾಸ್ಕ್ ಆಗಿಬಿಡುತ್ತೆ. ಈಗ ನನ್ನ ಮಗಳಿಗೆ ಮೇನ್ ಲಂಚ್ ಬಾಕ್ಸ್ ಕಟ್ಟಿದ ನಂತರ ಸ್ಮಾಲ್ ಟಿಫನಿಗೆ ಏನೋ ನಮ್ಮ ಟೈಮಲ್ಲಿ ಮಧ್ಯಾಹ್ನಕ್ಕೆ ಊಟಕ್ಕಷ್ಟೇ ಕಟ್ಕೊಂಡು ಹೋಗೋದಿತ್ತು. ಈಗ ಎಲ್ಲ ಹೊಸ ಹೊಸ ಟ್ರೆಂಡ್ಸ್ಗಳು ಸ್ಕೂಲಲ್ಲಿ. ಸೊ ಇದು ಸ್ಮಾಲ್ ಟಿಫನ್ ಅಂತ ಹೇಳಿ ಅವಳಿಗೆ ಮತ್ತೆ ಒಂದು ಡ್ರೈ ಫ್ರೂಟ್ ಲಡ್ಡು, ಆಮೇಲೆ ಯಾವುದಾದ್ರೂ ಒಂದು ಫ್ರೂಟನ್ನು ಹಾಕ್ತೀನಿ, ಅದು ಹಾಫ್ ಹಾಕ್ತೀನಿ. ಅವಳು ಹೆಚ್ಚಾಗಿ ಪ್ರಿಫರ್ ಮಾಡೋದು ಫುಲ್ ಮೀಲನ್ನು, ರೊಟ್ಟಿ ಚಪಾತಿ ಈ ಥರದ್ದು. ಸ್ನ್ಯಾಕ್ಸ್ಗಳ ಕಡೆ ಅವಳ ಗಮನ ಹೋಗಲ್ಲ. ಸ್ವಲ್ಪ ಊಟದಲ್ಲಿ ಅವಳು ಕಟ್ನಿಟ್ಟು, ಆಮೇಲೆ ತುಂಬ ಪರ್ಟಿಕ್ಯುಲರ್, ಇಷ್ಟ ಆದರೆ ಮಾತ್ರ ತಿಂತಾಳೆ, ಇಲ್ಲಾಂದರೆ ಪೂರ್ತಿ ಪೂರ್ತಿ ಊಟ ಹಾಗೆ ತೊಗೊಂಡು ಬರ್ತಾಳೆ. ಸೊ ಮಕ್ಕಳು ಸ್ಟಾರ್ಟಿಂಗಲ್ಲಿ ಹೀಗೆ ಇರ್ತವೆ, ಬೆಳೀತಾ ಬೆಳೀತಾ ಸರಿ ಹೋಗ್ತವೆ ಅಂತ ನಾನು ಇದು ಮಾಡ್ತೀನಿ. ಅವಳನ್ನ ಕೇಳಿ ಕೇಳಿ ಹಾಕ್ಬೇಕು ನಾನು. ಇದೊಂದು ನನಗೆ ಒಂದೊಂದು ಸರಿ ಅನಿಸುತ್ತೆ, ಅವಳನ್ನ ಎಲ್ಲಿ ನನ್ನ ತಲೆ ಮೇಲೆ ಎತ್ಕೊಂಡು ಕೂರ್ತಾ ಇದ್ದು, ನಾನಲ್ಲ ಮನೆಯವ್ರು ಮಾಡೋದನ್ನ, ಎಲ್ಲ ಅಜ್ಜ ಅಜ್ಜಿಗಳಿರ್ತಾರಲ್ವ ಮನೆಯಲ್ಲಿ, ಹೋಗಲಿ ಬಿಡು ಕಲಿತಾಳೆ, ಹೋಗಲಿ ಬಿಡು ಕಲಿತಾಳೆ ಅಂತ ಹೇಳಿ. ಸೊ ಅವಳದು small tiffin and lunch box ಎರಡೂ ಕೂಡ ಪ್ಯಾಕ್ ಆಯಿತು. ಇನ್ನೇನು ನೆಕ್ಸ್ಟ್ ಅವಳು ಹೋದ ನಂತರ ಸ್ವಲ್ಪ ರಿಲ್ಯಾಕ್ಸಾಗಿ ನಾನು ನಿಂತ್ಕೊಳ್ತೀನಿ. ನೋಡಿ ಬಂದಳು, ಕಿವಿ ನೋಯ್ತಾ ಇದೆ ಅಂತೆ ಅವಳಿಗೀಗ. ಸುಮ್ಮನೆ ನಾನೇ ಏನೂ ಮಾಡಲ್ಲ, ಅವಳು ಇಯರಿಂಗ್ಸ್ ಇರುತ್ತಲ್ಲ ಸುಮ್ಮನೆ ಅಳ್ಳಾಡಿಸ್ತೀನಿ, ಕಿವಿಗೊಂಚೂರು ಊದಿ ಥರ ಮಾಡ್ತೀನಿ, ಹೋಯ್ತು ಹೋಯ್ತು ಅಂತ ಹೇಳ್ಬಿಡ್ತೀನಿ, ಅವಳಿಗೆ ಹೋಗ್ಬಿಡುತ್ತೆ. ಯಾಕಂದರೆ ಅದು ನಾಟಕದ ನೋವಲ್ವ. ಸೊ ಅದನ್ನು ಹೋಗಿಸ್ಬೇಕಂದ್ರೆ ಮುಲಾಮ್ ಕೂಡ ನಾಟಕ ಆಗಿರಬೇಕು. ನೋಡಿ ನಾನು ಏನೂ ಮಾಡಲ್ಲ, ಇದು ವಾರದಲ್ಲಿ 3 ದಿನ ಇರುತ್ತೆ ಅಷ್ಟೇ. ಇನ್ನು 3 ದಿನ ಹೇಗೇಗೋ ಮ್ಯಾನೇಜ್ ಮಾಡ್ಬೋದು. ಆ್ಯಂಡ್ ನಮ್ಮ ಮನೆಯವರು ಅವಳನ್ನ ಸ್ಕೂಲಿಗೆ ಬಿಟ್ಟು ಬರೋಷ್ಟರಲ್ಲಿ ಒಂದೆರಡು ನಿಮಿಷ ಬ್ರೇಕ್ ತೊಗೊಳ್ತೀನಿ. ನೋಡ್ಬೋದು, ಹೋಗಿನ್ನು ಸಾಕು ಅಂತ ಹೇಳ್ತಾ ಇದ್ದೀನಿ ಅವಳಿಗೆ. ವಾಯ್ಸ್ ನೋಟ್ ರೆಕಾರ್ಡ್ ಮಾಡೋದ್ರಲ್ಲೂ ವೀಡಿಯೋ ನೋಡೋದ್ರಲ್ಲೂ ಎರಡಕ್ಕೂ ನನಗೆ ಸುಸ್ತಾಯಿತು. ನನಗೆ ಗೊತ್ತಿಲ್ಲ ಈ ವ್ಲಾಗನ್ನು ನೀವು ಹೇಗೆ ತಗೊಳ್ತೀರಾ ಅಂತ, because this is my first vlog. And ಇಷ್ಟು ಎಫರ್ಟ್ಸ್ ನಾನು ನನ್ನ BSc ಓದುವಾಗಲೂ ಹಾಕಿರಲಿಲ್ಲ ಅಂತ ಅನಿಸುತ್ತೆ. ಅಬ್ಬಬ್ಬಬ್ಬ, ವೀಡಿಯೋ ನೋಡಿ ನೋಡ್ತಾ ಮಾಡೋದು, ಬರ್ತಾ ಇದೆಯಲ್ವೋ ಅಂತ ಚೆಕ್ ಮಾಡೋದು, ಗ್ರೇಟ್ ಬಿಡಿ ಮಾಡೋರು, ನಾನಲ್ಲ ವ್ಲಾಗ್ ಮಾಡೋರು. ಈಗ ಚಪಾತಿ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ, ಬ್ರೇಕ್ ತೊಗೊಂಡಾದಮೇಲೆ ಪಟಪಟ ಅಂತ ಚಪಾತಿ ಪ್ರಿಪೇರ್ ಮಾಡಿಕೊಂಡೆ. ತದನಂತರ ಈಗ ನನಗೋಸ್ಕರ ನಾನು ಹೈ ಪ್ರೋಟೀನ್ ಒಂದು ಬ್ರೇಕ್ಫಾಸ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಮೇಂಟೆನೆನ್ಸ್ ಕ್ಯಾಲರೀಸಲ್ಲಿರೋದ್ರಿಂದ ನನ್ನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, ನಾನು ಕಡಿಮೆ ಊಟ ಮಾಡೋದಿಲ್ಲ. ಈಗ ನಾನು ಏನು ಮಾಡಿದೆ ಅಂದರೆ, 2 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟಿಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಆರಿಗ್ಯಾನೋ. ಅದೆಲ್ಲ ಇಲ್ಲ ಮನೆಯಲ್ಲಿ ಅಂತ ಅಂದ್ಕೊಂಡ್ರೆ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಹಾಕಿದ್ರೂ ನಡೆಯುತ್ತೆ. ಟೇಸ್ಟ್ ಒಂಚೂರು ವ್ಯತ್ಯಾಸ ಆಗುತ್ತೆ. ಬಟ್ ಪ್ರತಿ ಸಾರಿ ಸ್ವಲ್ಪ ಚೇಂಜಸನ್ನು ನಾನು ಮಾಡ್ಕೊಳ್ತಾ ಇರ್ತೀನಿ. ಎಷ್ಟು ಬೇಕೋ ಅಷ್ಟು ತಕ್ಕಂತೆ ಉಪ್ಪು ಹಾಕಿ ನೀರು ಹಾಕಿ ಕಲಿಸ್ಕೊಳ್ಳಿ. ಕಾದಿರೋ ಹಂಚು ಚಪಾತಿ ಮಾಡಿದ ತಕ್ಷಣ ನಾನು ನನಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಳ್ತೀನಿ. ಸೊ that ಆ ಹಂಚು ತಣ್ಣಗಾಗಕ್ಕೆ ಬಿಡಲ್ಲ. ಪಟ ಪಟ ನೋಡಿ ಅಲ್ಲೇ ಎಲ್ಲ ಮನೆಗಿನೇ ಎಲ್ಲ ಹಾಗೆ ಇಟ್ಟಿದ್ದೀನಿ. ಸೊ that ಒಂದು ಆಗ್ತಾ ಆಗ್ತಾ ಮತ್ತೊಂದು ಮಾಡ್ಕೊಂಬಿಟ್ರೆ ಆನ್ ಟೈಮ್ ನಾನು ಆಫೀಸ್ಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. Because ನನ್ನ ಕ್ಲೈಂಟ್ಸ್ ಅಪಾಯಿಂಟ್ಮೆಂಟ್ಸ್ ಇರುತ್ತೆ, ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅವ್ರು ಕೂತ್ಕೊಂಡಾಗ ಅವ್ರ ಮುಂದೆ ನಡ್ಕೊಂಡು ಹೋಗೋದು ನನಗೆ ಸ್ವಲ್ಪ ಮುಜುಗರ ಆಗುತ್ತೆ. ಸೊ ಎಲ್ಲರೂ ಬರೋಕ್ಕಿಂತ ಮುಂಚೆ ನಾನು ಕೂತ್ಕೊಂಡ್ರೆ ನನಗೆ ಒಂಥರ ಏನೋ ಪ್ರೌಡ್ ಫೀಲ್ ಆಗ್ತಾ ಇರುತ್ತೆ. ಹವೆವರ್ I am managing ಅನ್ನುವಂತಹ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನನಗೆ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿ ಇನ್ನೊಂದು ಸರಿ ಹೇಳ್ತೀನಿ. ಕಡಲೆ ಹಿಟ್ಟು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಖಾರದ ಪುಡಿ, ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ ಇದು ನಾರ್ಮಲಾಗಿ ಹಾಕ್ಕೋಬೋದು. ಸ್ವಲ್ಪ ಟೇಸ್ಟ್ ಚೇಂಜ್ ಬೇಕು ಅಂತಂದರೆ ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ ಹಾಕ್ಕೊಂಬಿಡಿ, ಸ್ವಲ್ಪ ಪಾಸ್ತಾ ಮಸಾಲ ಹಾಕ್ಕೊಂಬಿಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಂಚು ಕಾದಿರೋದ್ರಿಂದ ಅಂಟ್ಕೊಳ್ಳಲ್ಲ ಆ್ಯಂಡ್ ಬೇಗ ಬರುತ್ತೆ ಆ್ಯಂಡ್ ಚೆನ್ನಾಗಿ ಬೇಯುತ್ತೆ ಕೂಡ. ಆ್ಯಂಡ್ ನಾನು ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ಹಂಚು ಕಾದಿರುವಾಗಲೇ ಆಮ್ಲೆಟ್ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು, ಈ ಥರ ಚೀಲಾಸ್ಗಳನ್ನ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು. ಆ್ಯಂಡ್ ಅದು ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇರುವಾಗ ಸೈಡ್ ಬೈ ಸೈಡ್ ನೀವು ನೋಡ್ಬೋದಲ್ಲಿ ನಾನು ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆ ಅಂದರೆ ಚಪಾತಿ ಲಟ್ಟಿಸ್ತೀವಲ್ವ ಆ ಮನೇನ. ಆ್ಯಂಡ್ ಒಂದೊಂದೇ ಆಗಿ ನಾನು ಎಲ್ಲವನ್ನು ಎತ್ತಿಡ್ತಾ ಹೋಗ್ತೀನಿ. ನಾನು ಹೇಳಿದ್ನಲ್ಲ, ಬೆಳಗ್ಗೆ ನನ್ನ ಹತ್ರ ಕೇವಲ 2 ಗಂಟೆ ಇರುತ್ತೆ. 7:30ರಿಂದ 9:30 ಒಳಗಡೆ I have to finish. And ಈ ವಿಡಿಯೋದಲ್ಲಿ ನಾನು ಸರಿಯಾಗಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಕ್ಕೆ ಯಾಕಾಗಿಲ್ಲ ಅಂದರೆ, ಪ್ರಾರಂಭದಲ್ಲಿ 2 ನಿಮಿಷ ಅಷ್ಟೇ ನನ್ನಿಂದ ಆಯಿತು. ಆಮೇಲೆ ನನ್ನ ವಿಡಿಯೋ, ನನ್ನ ಒಂದು ಈ ಒಂದು ಕೆಲಸ, ಹೊಸ ಕೆಲಸದ ಕಾರಣಕ್ಕಾಗಿ ನನ್ನ ಮಗಳಿಗಾಗಿರ್ಬೋದು, ಸ್ಕೂಲಿಗೆ ಅವಳಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ I just camera on ಮಾಡಿದೆ ಆ್ಯಂಡ್ ನನ್ನ ಕುಕ್ಕಿಂಗನ್ನು ಮಾಡಿದೆ. ಆ್ಯಂಡ್ ನೀವು ರುಟೀನ್ ಕೇಳಿದ್ರಲ್ವ, ಸೊ ಇಷ್ಟು ಸಾಕಾಗುತ್ತೆ ಅಂತ ಅಂದ್ಕೊಳ್ತೀನಿ ರುಟೀನ್ನ ತೋರಿಸೋದಕ್ಕೆ. ಹೊಸದೇನೂ ಇಲ್ಲ, ನಿಮ್ಮ ಥರನೇ ನಂದು ರುಟೀನ್ ಕೂಡ. ನಿಮ್ಮ ಥರನೇ ನಾನು ಸ್ಟ್ರಗಲ್ ಮಾಡ್ತಾಯಿದ್ದೀನಿ, ನಿಮ್ಮ ಥರನೇ ನಾನು ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರತಿದಿನ ಒದ್ದಾಡ್ತೀನಿ. ಹೆಣ್ಮಕ್ಳು ಅಂದ ತಕ್ಷಣ ಹೊಸ ಹೊಸ ಟಾಸ್ಕ್ಗಳು ಎಲ್ಲಿಂದ ಬರುತ್ತೋ ಗೊತ್ತಾಗಲ್ಲ, ಇನ್ನೇನು ಎಲ್ಲ ಸರಿ ಹೋಯಿತು ಅನ್ನೋಷ್ಟರಲ್ಲಿ ಮತ್ತೊಂದೇನೋ ಆಗ್ಬಿಡುತ್ತೆ. ಸೊ ನಾನು ಡಯಟಲ್ಲಿದ್ದಾಗ ಈ ಥರದ್ದು ಒಂದು 2 ಚೀಲಾಸನ್ನು ತಗೊಳ್ತಾ ಇದ್ದೆ, ಈಗ 3ರಿಂದ 4 ತಗೊಳ್ತೀನಿ. ಇನ್ನು ಮತ್ತೀಗ ಬೇಸನ್ ಚೀಲ ಆದಮೇಲೆ ಹಂಚು ಕಾದಿತ್ತಲ್ವ, ಮೆಂತ್ಯ ಸೊಪ್ಪನ್ನು ಬೆಳಗ್ಗೆ ಬಿಡಿಸಿಟ್ಕೊಂಡಿದ್ದೆ. ಸ್ವಲ್ಪ ನಾನು ಲೈಟಾಗಿ ಸಾಟೆ ಮಾಡ್ಕೊಳ್ತೀನಿ. ಸಾಸಿವೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಷ್ಟು ಹಾಕಿಬಿಟ್ಟು ಮೆಂತ್ಯ ಸೊಪ್ಪು, ಉಪ್ಪು ನಾನು ಸಾಟೆ ಆಗಿಬಿಡುತ್ತೆ. ನಾನು ಸೊಪ್ಪನ್ನು ಜಾಸ್ತಿ ಬೇಯ್ಸೋಕೆ ಹೋಗಲ್ಲ, ಹಾಗೆಯೇ ಪಿಚಿ ಪಿಚಿ ಅನ್ನೋ ಥರ ಕುದ್ಸೋಕೆ ಹೋಗಲ್ಲ. Because ಅದರಲ್ಲಿರುವಂಥ ನ್ಯೂಟ್ರಿಷನ್ ರಿಟೈನ್ ಆಗಬೇಕು. ಸೊಪ್ಪನ್ನು ಏನಕ್ಕೆ ತಿನ್ನಬೇಕು, ಆರೋಗ್ಯ ಚೆನ್ನಾಗಿರಲಿ ಅಂತ. ಸೊ ಎಲ್ಲ ಸರಿನೂ ನಾವು ಟೇಸ್ಟನ್ನೇ ನೋಡೋಕ್ಕಾಗಲ್ಲ. ಸೊ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಸಾಸಿವೆ ಹೊತ್ತಬೇಕು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಸೊಪ್ಪನ್ನು ಡೈರೆಕ್ಟಾಗಿ ತವೆ ಮೇಲೆ ಹಾಕ್ತೀನಿ. Because ಹಂಚು ಕಾದಿರೋದ್ರಿಂದ ಬೇಗ ಆಗಿಬಿಡುತ್ತೆ. ಉಪ್ಪು ಉದುರಿಸ್ಬಿಡ್ತೀನಿ, ಅದು ಚೆನ್ನಾಗಿ ಕುಕ್ ಆಗಿಬಿಡುತ್ತೆ ಅಲ್ಲೇ. ಒಂದೆರಡು ಸರಿ ಹೊಳಸೋದು ಮಾಡ್ತೀನಿ ನಾನು. ಸಾರಿ ಫಾರ್ my language, ಒಂದೊಂದು ಸರಿ ಎರಡೂ ಭಾಷೆಗಳು ಮಿಕ್ಸ್ ಆಗುತ್ತೆ.
ಈ ಥರ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ಚೆನ್ನಾಗಿ ಪ್ರಿಪೇರ್ ಆಗೋವರೆಗೂ ಪಾತ್ರೆ ಆಗಿರಬಹುದು, ನಮ್ಮ ಒಂದು ಕಿಚನ್ ಕೌಂಟರ್ ಕ್ಲೀನ್ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು, ಇದನ್ನೆಲ್ಲ ನಾನು ಸೈಡ್ ಬೈ ಸೈಡ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಹೀಗೆ ನನ್ನ ಬೆಳಗಿನ 2 ಅವರ್ ಹೆಕ್ಟಿಕ್ ಸ್ಕೆಡ್ಯೂಲ್ ಕವರ್ ಆಗುತ್ತೆ. ತದನಂತರ ಆಫೀಸ್ಗೆ ಹೋಗ್ತೀನಿ. ಆ್ಯಸ್ ಯೂಶ್ವಲ್ ರುಟೀನ್, ಎಲ್ಲ ಥರ ವರ್ಕಿಂಗ್ ವುಮನ್ ಥರ ನಾನು ಸಿಸ್ಟಮ್ ಮುಂದೆ ಕೂತ್ಕೊಳ್ಳೋದು, ಕ್ಲೈಂಟ್ಸ್ಗಳ ಜೊತೆ ಮಾತಾಡೋದು, ತದನಂತರ ವಾಪಸ್ ಬರೋದು. ಎಷ್ಟು ಅಡುಗೆ ಉಳಿದಿದೆ ನೋಡಿಕೊಂಡು ಉಳಿದಿರೋದ್ರಲ್ಲಿ ಹಸಿವಿತ್ತು, ಅಡುಗೆ ಇತ್ತು ಅಂದರೆ ಹೊಟ್ಟೆಗೆ ಹೋಗಿಬಿಡುತ್ತೆ. ಇಲ್ಲ ಅಂದರೆ ಪ್ರಿಪೇರ್ ಮಾಡ್ಕೊಳ್ಳೋಂತಹ ಕಷ್ಟ ಇದ್ದರೆ ಅದರಲ್ಲಿ ಆ ಟೈಮಲ್ಲಿ ಸ್ವಲ್ಪ ಬೇಜಾರಾಗುತ್ತಪ್ಪ, ಯಾರಾದರೂ ಒಂದು ಸ್ವಲ್ಪ ಪ್ರಿಪೇರ್ ಮಾಡಿ ಕೊಡ್ಬೋದಲ್ವ ನನಗೆ, ಏನು ಬೇಡ ಬರೀ ಅನ್ನ ಸಾಂಬಾರು ಕೊಟ್ಟರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಇಂಡಿವಿಜುವಲ್ ಆಗಿದ್ದಾಗ ಅದು ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ಇದು ನನ್ನ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಆದ ನಂತರ ನೋಡಿ ಕೌಂಟರ್ ಟಾಪ್ ಎಷ್ಟು ಗಲೀಜಾಗಿದೆ, ಯಾಕಂದರೆ ಏನೂ ಆಪ್ಷನ್ ಇರಲ್ಲ. ಪಟ ಪಟನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಇನ್ನು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ತೀನಿ. ಒಂದು 10 ಮಿನಿಟ್ಸ್ ಇರುತ್ತೆ ಅಷ್ಟೇ. ಸೀರಮ್, ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್ ಬೆಳಗ್ಗೆ ಇಷ್ಟ ಇರುತ್ತೆ. ನಾನು ಆಫೀಸ್ಗೆ ಹೋಗುವಾಗ ಜಾಸ್ತಿ ರೆಡಿ ಆಗೋಕ್ಕೆ ಹೋಗಲ್ಲ. ಇಲ್ಲಿ ಮೈಕನ್ನು ಆನ್ ಮಾಡೋದನ್ನು ಮರ್ತುಬಿಟ್ಟಿದ್ದೆ. ಸೊ ನಾನು ಮಾತಾಡೋದಕ್ಕೂ ಸ್ಕ್ರೀನಲ್ಲಿರೋದಕ್ಕೂ ಹೋಲಿಕೆ ಆಗ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಎಸ್ ಈ ಥರ ಇರುತ್ತೆ. ನನ್ನ ತಿಂಡಿ ಮುಗಿದ ತಕ್ಷಣ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಿಕೊಂಡು ಟೈಮನ್ನು ನೋಡ್ತೇನೆ. ಸಪೋಸ್ 9 ಗಂಟೆ ಆಗಿ ಹೋಗಿತ್ತು, ಇನ್ನೇನು 5-10 ನಿಮಿಷ ಇತ್ತು ಅಂದರೆ ಪಾತ್ರೆ ಕಡಿಮೆ ಇದ್ದರೆ ತೊಳ್ಕೊಂಬಿಡ್ತೀನಿ. ಪಾತ್ರೆ ಜಾಸ್ತಿ ಇದೆ, 9:30 ಆಗಿದೆ ಅಂತ ಅಂದರೆ ಏನಿಲ್ಲ, ನೇರವಾಗಿ ಸ್ನಾನಕ್ಕೆ ಹೋಗ್ತೀನಿ. ಕೌಂಟರ್ ಟಾಪ್ ಅಷ್ಟು ಕ್ಲೀನ್ ಮಾಡಿಬಿಟ್ಟು ಸಿಂಕಲ್ಲಿ ಪಾತ್ರೆ ಹಾಗೆ ಇಟ್ಟು ಹೋಗ್ತೀನಿ. ತದನಂತರ ಸ್ನಾನ ಮಾಡ್ಕೊಂಡು ಸ್ಕಿನ್ ಕೇರ್ಗೆ ಬರ್ತೀನಿ. ಮಾಯ್ಶ್ಚರೈಸರ್ ಹಚ್ಕೊಂಡು, ಸನ್ಸ್ಕ್ರೀನ್ ಹಚ್ಕೊಂಡು, ಹೇರ್ ಸಿರಮನ್ನು ಹಚ್ಕೊಳ್ತೀನಿ. ಚೆನ್ನಾಗಿ ನಾನು ಸರ್ಕ್ಯುಲೇಟಲ್ಲಿ ಮಸಾಜ್ ಮಾಡ್ತೀನಿ, ಪ್ರೆಷರ್ ಹಾಕಲ್ಲ ಸ್ಕಿನ್ ಮೇಲೆ. ತದನಂತರ ನಾನು ಆಫೀಸ್ಗೆ ರೆಡಿ ಆಗ್ತೀನಿ.
ಸಿಕ್ಕಾಪಟ್ಟೆ ತಡ ಆಯಿತು, I am late.
ಇಷ್ಟೊತ್ತು ಮಾತಾಡಿದ ರೆಕಾರ್ಡೇ ಆಗಿಲ್ಲ, ಕ್ಯಾಮ್ರಾನೇ ಆನ್ ಮಾಡ್ಕೊಂಡಿರಲಿಲ್ಲ ನಾನು. ಸೀರಿಯಸ್ಲಿ. ನಿಧಾನಕ್ಕೆ ಸರ್ಕ್ಯುಲೇಟರ್ ಮೋಷನಲ್ಲಿ ನಾನು ಮಸಾಜ್ ಮಾಡ್ತೇನೆ. ನಂಗೆ ಗೊತ್ತಿಲ್ಲ ವಾಯ್ಸ್ ಕ್ಲಿಯರ್ ಕೇಳಿಸ್ತಾ ಇದೆಯೋ ಇಲ್ವೋ ಅಂತ. ಬ್ಯಾಕ್ಗ್ರೌಂಡ್ ನಾಯ್ಸ್ ಏನಾದರೂ ಬರ್ತಾ ಇದೆಯಾ? Because road ಸೈಡಲ್ಲಿರೋದು ಮನೆ, ಸಿಕ್ಕಾಪಟ್ಟೆ ನಾಯ್ಸ್ ಬರುತ್ತೆ. ಈ ರೀತಿ ಒಂದು ಹಾರ್ಡ್ಲಿ 2 ಮಿನಿಟ್ಸ್ ಮಾಡ್ತೀನಿ. ನೈಟ್ ಹಚ್ಕೋಬೇಕಿತ್ತು, ಬಟ್ ಲಾಸ್ಟ್ ವೀಕಿಂದ ಮಾರ್ನಿಂಗ್ ರೂಟೀನಲ್ಲೇ ಆ್ಯಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಸಿರಮನ್ನು ಹಚ್ಕೊಳ್ತಾ ಇದ್ದೀನಿ. ಹೆಸರಿಲ್ಲದೆ ಇರುವಂಥ ಸಿರಮ್. It's my no 6 ತಿಂಗಳಾದಮೇಲೆ ಹೇಳ್ತೀನಿ, ಎಕ್ಸೈಟ್ಮೆಂಟಲ್ಲಿ ಈಗಲೇ ಹೇಳೋದು ಬೇಡ. ಎಸ್, 6 ಮಂತ್ಸಿಂದ I am experimenting on myself, skin and hair ಮೇಲೆ. ನೋಡುವ ಯಾವುದು ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮ್ಮ ಮುಂದೆ ಇಡ್ತೀನಿ. ಯಾವುದು ಬ್ರ್ಯಾಂಡು, ಏನು ಯೂಸ್ ಮಾಡ್ತಾ ಇದ್ದೀನಿ ಎಂತ ಅಂತ ಹೇಳಿ. ನನಗೆ ಇದು ಮೊಬೈಲಲ್ಲಿ ಶೂಟ್ ಮಾಡುವಾಗ ಯಾವ ಕಡೆ ನೋಡ್ತಾ ಇದ್ದೀನಿ ಅಂತಲೇ ಗೊತ್ತಾಗಲ್ಲ. ಅಂದರೆ ನೇರವಾಗಿ ಈಗ ನಾನು ಸ್ಟ್ರೈಟಾಗಿ ನೋಡ್ತಾ ಇದ್ದೀನೋ ಕ್ರಾಸಲ್ಲಿ ನೋಡ್ತಾ ಇದ್ದೀನೋ ಗೊತ್ತಾಗಲ್ಲ. ಬ್ಯಾಕ್ ಸೈಡ್ ಕ್ಯಾಮ್ರಾ ಫ್ರಂಟಲ್ಲಿ ಎಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ. ಎಸ್, ಸಿ ಎಷ್ಟಿದೆ ಈಗ ಪ್ರೆಸೆಂಟ್ ಹೇರ್ ಫಾಲ್ ಕಾಣಿಸ್ತಾ ಇದೆಯಾ? Yes, that's okay, normal it is. Comparatively 6 ತಿಂಗಳು ಹಿಂದೆ ಇರೋದಕ್ಕೂ ಈಗ ನಾನು ಹೇರ್ ಕಟ್ ಮಾಡಿಸಿದ್ದೆ ಅಲ್ವಾ, ಆಗಿಂದಕ್ಕಿಂತಲೂ ಈಗ ಸಿಕ್ಕಾಪಟ್ಟೆ.
ಕಿಚನ್ ಕ್ಲೀನ್ ಮಾಡ್ಕೊಂಡು ಸ್ನಾನ ಆದ ನಂತರ face wash, moisturiser, sunscreen, sometimes serum use ಮಾಡ್ತೀನಿ ಫೇಸ್ಗೆ. ಹೇರ್ ಸಿರಮ್ ಅಷ್ಟು ಬೆಳಿಗ್ಗೆ ಆದರೆ ಬೆಳಿಗ್ಗೆ, ರಾತ್ರಿ ಆದರೆ ರಾತ್ರಿ ಅಡ್ಜಸ್ಟ್ ಆದಂಗೆ ಸಿರಮನ್ನು ಅಪ್ಲೈ ಮಾಡಿ ಮಸಾಜ್ ಮಾಡಿಕೊಂಡು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಳ್ತೀನಿ. ಜಾಸ್ತಿ ಕೋಂಬೆಲ್ಲ ಮಾಡೋಕ್ಕೆ ಹೋಗಲ್ಲ ನಾನು. ಆ್ಯಂಡ್ ಲೈಟ್ ಒಂದು ಲಿಪ್ಸ್ಟಿಕ್ ಶೇಡ್ ಹಾಕ್ಕೊಂಡು ಹೊರಟ್ಬಿಡ್ತೀನಿ.
ಮುಗೀತು, ಟಾಟಾ ಬಾಯ್ ಬಾಯ್ ಅಂತ ಹೇಳಬೇಕಷ್ಟೇ. ಟಿಫನ್ ಸಾರಿ, ಮಧ್ಯಾಹ್ನಕ್ಕೆ ಲಂಚ್ ಪ್ಯಾಕ್ ಮಾಡ್ತೀನಿ. And I have to go to office.
ಏನೇ ಆದರೂ ಕೂಡ ನಾನು ಲಂಚನ್ನು ಆಫೀಸ್ಗೆ ಕ್ಯಾರಿ ಮಾಡೋದನ್ನು ಮರೆಯೋದಿಲ್ಲ. ಆಫೀಸಲ್ಲಿ ನಾನೆಲ್ಲ ಅಪಾಯಿಂಟ್ಮೆಂಟ್ಸ್ಗಳನ್ನ ಮುಗಿಸಿ 2 ಗಂಟೆ ಅಷ್ಟರಲ್ಲಿ ನನ್ನ ಸ್ಟಾಫ್ ಜೊತೆ ಕೂತ್ಕೊಂಡು ಅದೇ ಬೆಳಿಗ್ಗೆ ಏನೋ ನಿಮಗೆ ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಅದನ್ನೇ ಮಧ್ಯಾಹ್ನಕ್ಕೂ ತಿಂತೀನಿ ಅಷ್ಟೇ ನನ್ನ ರೊಟೀನು.
ಅದೇನು ಕ್ಲೈಂಟ್ಸನ್ನ ಹ್ಯಾಂಡಲ್ ಮಾಡಬೇಕು ಆ್ಯಂಡ್ ಡಯಟ್ ಪ್ಲಾನ್ ಮಾಡಬೇಕು. ಒತ್ತಡ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ. ಅದೇ ಈ 6 ಮಂತಲ್ಲಿ ಹೇಗೆ ಸ್ಟ್ರೆಸ್ಸಿಂದ ಹೊರಗೆ ಬರ್ತೀನಿ, ಹೇಗೆ ಮ್ಯಾನೇಜ್ ಮಾಡ್ತೀನಿ, I have no idea. Vlogs ಅಂತೂ ಸ್ಟಾರ್ಟ್ ಮಾಡಿದ್ದೀನಿ, ಇದು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅದು ಗೊತ್ತಿಲ್ಲ. ಇದು ಕೆಲಸ ಕಡಿಮೆ ಮಾಡಿಸುತ್ತಾ ನನಗನ್ನಿಸ್ತಾ ಇದೆ ಇದು, ನಿಜ ಹೇಳ್ತೀನಿ. It is not an easy thing. ಒಂದು ಜಾಗದಲ್ಲಿ ಕೂತ್ಕೊಂಡು ಶೂಟ್ ಮಾಡೋದಕ್ಕೂ ಹೋದಲ್ಲೆಲ್ಲ ಕ್ಯಾಮ್ರಾ ತೊಗೊಂಡು ಹೋಗಿ ಮಾಡೋದಕ್ಕೂ ಮೊದಲೇ ಟೈಮ್ ಸಾಲ್ತಾ ಇಲ್ಲ ಅಂಥದ್ರಲ್ಲಿ I don't know this decision is right for me or not, because ತುಂಬ ಕಷ್ಟ ಅನ್ನಿಸ್ತಾ ಇದೆ ನನಗೆ. ಮಾರ್ನಿಂಗಿಂದ ಶೂಟ್ ಮಾಡ್ತಾ ಇದ್ದೀನಿ ಆ್ಯಂಡ್ 10 ಗಂಟೆಲಿ ಆಫೀಸಲ್ಲಿ ಇರಬೇಕಾಗಿ ಒಂದು ಬೆಳಗ್ಗೆ ಬೇಗ ಏಳಬೇಕು, ಮತ್ತು ಬೆಳಗ್ಗೆ ಬೇಗ ಎದ್ದರೆ ಅದೇ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಫುಲ್ ಡೇ ಡ್ರೌಸಿ ಫೀಲ್ ಆಗುತ್ತೆ. Because night ಕೂಡ ಅಷ್ಟು ಬೇಗ ಮಲಗೋಕ್ಕಾಗಲ್ಲ. ನಂಗೆ ಗೊತ್ತಿಲ್ಲ ನಿಮ್ಮಗಳ ಮುಂದೆ ಏನು ತೋರಿಸ್ತೀನೋ, ಏನು ಹೇಳ್ಕೊಡ್ತೀನೋ. Diet course that is something different, but when it comes to personal life, see ನೀವು ನೋಡ್ಬೋದು ನನ್ನ ಫೇಸ್ ಈಗ. ನಂಗೆ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ಸ್ವಲ್ಪ. ಇದಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ಸ್ಟ್ರೆಸ್ ಇತ್ತು. ಸೊ ಯಾ, ಅಷ್ಟೇ.